ಜಿಬಿಎ ಫಸ್ಟ್ ಸಭೆಯಲ್ಲೇ ಸಿಎಂ ಸಿದ್ದುಗೆ ಹಿನ್ನಡೆಯಾಗಿದೆ. ಡಿಕೆ ಕನಸಿನ ಪ್ರಾಧಿಕಾರದ ಸಭೆಗೆ ಬಿಜೆಪಿ ಗೈರಾಗಿದ್ದಾರೆ. ಜಿಬಿಎ ಫಸ್ಟ್ ಸಭೆಯಲ್ಲೇ ಸಿಎಂ ಸಿದ್ದುಗೆ ಹಿನ್ನಡೆ. ಡಿಕೆ ಕನಸಿನ ಪ್ರಾಧಿಕಾರದ ಸಭೆಗೆ ಬಿಜೆಪಿ ಗೈರು. ಜಿಬಿಎ ಐತಿಹಾಸಿಕ ಕ್ಷಣದ ಕುರ್ಚಿ ಖಾಲಿ ಖಾಲಿ. ಸಿಎಂ ನೇತೃತ್ವದಲ್ಲಿ ನಿನ್ನೆ ನಡೆದಂತಹ ಮೀಟಿಂಗ್, ಈ ಮೀಟಿಂಗ್ನಲ್ಲಿ ಕೆಲ ಕಾಂಗ್ರೆಸ್ ಶಾಸಕರು ಕೂಡ ಸಭೆಗೆ ಅಬ್ಸೆಂಟ್ ಆಗಿದ್ರು. ಎಪ್ಪತ್ತೈದು ಸದಸ್ಯರ ಪೈಕಿ ಸಭೆಯಲ್ಲಿ ಇದ್ದದ್ದು ಬರೀ ಮೂವತ್ತೈದು ಜನ ಸದಸ್ಯರು ಮಾತ್ರ. ಬಿಜೆಪಿ ಶಾಸಕರು ಸೇರಿದಂತೆ ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ, ಪ್ರಿಯಾ ಕೃಷ್ಣ ಸಭೆಗೆ ಗೈರಾಗಿದ್ರು. ಇನ್ನ ಸಭೆಗೆ ಗೈರಾಗಿ ಪ್ರೆಸ್ ಮೀಟ್ ಮಾಡಿತ್ತು ಬಿಜೆಪಿ. ನೋಡಿ, ಅಧಿಕಾರಕ್ಕೆ ಬಂದ ಕೂಡಲೇ ಜಿಬಿಎ ರದ್ದು ಮಾಡ್ತೀವಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ಕೂಡ ನೀಡಿದ್ರು. ಆದ್ರೆ ನಿನ್ನೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೊದಲ ಸಭೆ, ಈ ಸಭೆಯಲ್ಲಿ ಕೇವಲ ಮೂವತ್ತೈದು ಜನ ಸದಸ್ಯರು ಮಾತ್ರ ಭಾಗಿಯಾಗಿದ್ರು. ಎಪ್ಪತ್ತೈದು ಸದಸ್ಯರ ಪೈಕಿ ಬಿಜೆಪಿ ಶಾಸಕರು ಒಬ್ಬರು ಕೂಡ ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೊದಲ ಸಭೆಗೆ ಹಾಜರಾಗಿರ್ಲಿಲ್ಲ. ಅದರ ಜೊತೆಗೆ ಕೃಷ್ಣ ಬೈರೇಗೌಡರು ಕೂಡ ಹಾಜರಾಗಿಲ್ಲ, ಪ್ರಿಯಾ ಕೃಷ್ಣ ಕೂಡ ಸಭೆಗೆ ಗೈರಾಗಿದ್ರು, ದಿನೇಶ್ ಗುಂಡೂರಾವ್ ಅವರು ಕೂಡ ಸಭೆಗೆ ಗೈರಾಗಿದ್ರು. ಜಿಬಿಎ ಸಭೆಗೆ ಆಗಮಿಸಿ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿದ್ರು. ಇನ್ನು ಗೈರಾದಂತಹ ಕೇಸರಿ ಪಡೆಯ ವಿರುದ್ಧ ಸಚಿವರು ಹರಿಹಾಯ್ದರು. ಜಿಬಿಎ ಸಭೆಗೆ ಆಗಮಿಸಿ ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದ ಸಚಿವರು, ಗೈರಾದ ಕೇಸರಿ ಪಡೆಯ ವಿರುದ್ಧ ಹರಿಹಾಯ್ದಿದ್ದಾರೆ ಸಚಿವರು. ರಾಮಲಿಂಗಾರೆಡ್ಡಿ ಅವರು, ಜಮೀರ್ ಅಹಮದ್ ಆಕ್ರೋಶವನ್ನ ಹೊರಗಾಕಿದ್ರು. ಬಿಜೆಪಿಗೆ ಬೆಂಗಳೂರು ಅಭಿವೃದ್ಧಿಯ ಬಗ್ಗೆ ಕಾಳಜಿಯೇ ಇಲ್ಲ, ಬಿಜೆಪಿಯವರಿಗೆ ಯಾವುದೇ ಅಭಿವೃದ್ಧಿ ಬೇಕಾಗಿಯೇ ಇಲ್ಲ ಎನ್ನುವಂತಹ ಮಾತುಗಳನ್ನಾಡಿದ್ರು. ಕೇಸರಿ ಬ್ರಿಗೇಡ್ ವಿರುದ್ಧ ಇಬ್ಬರು ಸಚಿವರು ಕೂಡ ಗರಂ ಆದ್ರು. ಎಸ್, ಈ ಕುರಿತಂತೆ ರಾಮಲಿಂಗಾರೆಡ್ಡಿ ಅವರು ಕೂಡ ಮಾತನಾಡಿದ್ದಾರೆ. ಹಾಗೆ ಜಮೀರ್ ಅಹಮದ್ ಅವರು ಕೂಡ ಆಕ್ರೋಶವನ್ನ ಹೊರಗಾಕಿದ್ದಾರೆ. ನೋಡಿ, ಜಿಬಿಎ ಸಭೆಗೆ ಆಗಮಿಸಿದ್ರು. ಆಗಮಿಸಿದಂತಹ ಸಂದರ್ಭದಲ್ಲಿ ಇಬ್ರು ಕೂಡ ಬಿಜೆಪಿಯ ಒಂದು ಆ ಏನು ಬಿಜೆಪಿಯ ನಿರ್ಲಕ್ಷ್ಯಕ್ಕೆ ಆಕ್ರೋಶವನ್ನ ಹೊರಗಾಕಿರುವಂತದ್ದು. ಎಸ್, ಏನ್ ಮಾತನಾಡಿದ್ರು ರಾಮಲಿಂಗಾರೆಡ್ಡಿ ಅವರು ಹಾಗೆ ಜಮೀರ್ ಅಹಮದ್ ಅವರು ನೋಡ್ಕೊಂಡು ಬರೋಣ.
ಗ್ರೇಟರ್ ಬ್ಯಾಂಗ್ಳೂರ್ ಮಾಡಿದೀವಿ. ಅವ್ರಿಗೆ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಿರೋದೇ ಇಷ್ಟ ಇಲ್ಲ. ಆದ್ರೆ ಒಂದು ರಿಜ್ವಾನ್ ಅವರ ಅರ್ಷದ್ ಅರ್ಷದ್ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದಾಗ ಬಿಜೆಪಿಯ ಶಾಸಕರೆಲ್ಲ ಬಂದಿದ್ರು, ಒಪ್ಪಿಗೆ ಕೊಟ್ರು. ಆಮೇಲೆ ಇಲ್ಲಿ ಕೇಶವ ಕೃಪಾದಿಂದ ಬಂದಿರ್ಬೇಕು ಅನ್ಸುತ್ತೆ, ಅದಕ್ಕೆ ಅವರು ವಿರೋಧ ಮಾಡ್ತಾ ಇದ್ದಾರೆ. ಬೆಂಗಳೂರು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಉದ್ದೇಶ ಬಿಜೆಪಿ ಯಾವತ್ತೂ ಇಲ್ಲ. ಅವ್ರ ಹಿಂದೆ ಅಧಿಕಾರದಲ್ಲಿದ್ದಾಗ ನಾಲ್ಕು ವರ್ಷ, ಆ ನಾಲ್ಕು ವರ್ಷದಲ್ಲಿ ಎರಡು ವರ್ಷಗಳ ಕಾಲ ಹೈಕೋರ್ಟ್ ಮಾನಿಟರ್ ಮಾಡ್ತಾ ಇದ್ರು ಪಾಟ್ಹೋಲ್ಸ್ ಬಗ್ಗೆ. ಆಮೇಲೆ ಒಂದು ಎಂಟು ಸಾವಿರ ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಬಿಬಿಎಂಪಿನಲ್ಲಿ. ಎಷ್ಟು? ಎಂಟು ಸಾವಿರ ಕೋಟಿ ಬಿಲ್ಸು ಬಾಕಿ ಇಟ್ಟೋಗಿದ್ದಾರೆ. ಅದ್ರ ಜೊತೆಗೆ ಪೆಂಡಿಂಗ್ ವರ್ಕ್ಸ್ ಬೇಕಾಷ್ಟಿದೆ. ಮತ್ ಜನಕ್ಕೆ ಒಳ್ಳೇದ್ ಮಾಡಬೇಕು ಅಂತ ಅವ್ರು ಯಾವತ್ತೂ ಕೂಡ ಅವ್ರ ಮನಸ್ಸಲ್ಲಿಲ್ಲ. ಚುನಾವಣೆ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಓಟ್ ತಗೊಳ್ತಾರೆ. ಓಟ್ ಹಾಕಿದವ್ರನ್ನ ಅವರು ಯಾವತ್ತೂ ಕೂಡ ಜ್ಞಾಪಿಸ್ಕೊಳ್ಳೋಲ್ಲ, ಮರ್ತು ಬಿಡ್ತಾರೆ. ಇವತ್ತು ರಾಜಕೀಯ ಉದ್ದೇಶದಿಂದ ಬಂದಿಲ್ಲ ಅಷ್ಟೇ.
ಸೊ ಅಂದ್ರೆ ಬಿಜೆಪಿ ಬೆಂಗಳೂರು ಬಗ್ಗೆ ಕಾಳಜಿ ಇಲ್ವಾ ಸರ್?
ಅವ್ರಿಗೆ ಬೆಂಗಳೂರು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತಿದ್ದಿದ್ರೆ, ಬೆಂಗಳೂರು ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಅವರೆಲ್ಲ ಈ ಕಾರ್ಯಕ್ರಮದಲ್ಲಿ ಬಂದು ಪ್ರಥಮ ಸಭೆ ಬರ್ಬೇಕಾಗಿತ್ತು, ಮಾತಾಡ್ಬೇಕಾಗಿತ್ತು.
ಜಿಬಿಎ ಮೊದಲ ಸಭೆಗೆ ಎಸ್ ಟಿ ಸೋಮಶೇಖರ್ ಅವರು ಆಗಮಿಸಿದ್ರು, ಹಾಗೆ ಮಾತನಾಡಿದ್ರು ಕೂಡ. ಸಿಎಂ ಡಿಕೆ ಶಿವಕುಮಾರ್ ಆಹ್ವಾನವನ್ನ ಕೊಟ್ಟಿದ್ದಾರೆ ಎನ್ನುವಂತಹ ಮಾತುಗಳನ್ನಾಡಿದ್ರು. ಜಿಬಿಎ ಸಭೆಗೆ ಹಾಜರಾದ ಬಿಜೆಪಿ ಬಂಡುಕೋರ ಸಭೆಗೆ ಬಂದು ಎಸ್ ಟಿ ಸೋಮಶೇಖರ್ ಮಾತಾಡಿದ್ರು. ಸಿಎಂ ಡಿಕೆ ಶಿವಕುಮಾರ್ ಆಹ್ವಾನವನ್ನ ಕೊಟ್ಟಿದ್ದಾರೆ. ನಾನು ಬಿಜೆಪಿಯಲ್ಲಿ ಇಲ್ಲ, ಬಿಜೆಪಿ ಬಗ್ಗೆ ಗೊತ್ತಿಲ್ಲ, ಮಲ್ಲೇಶ್ವರಂನಲ್ಲಿ ಕುಳಿತು ಚರ್ಚೆ ಮಾಡಿದ್ರೆ ಆಗಲ್ಲ, ಕ್ಷೇತ್ರದ ಸಮಸ್ಯೆ ಸಾಲ್ವ್ ಆಗಲ್ಲ ಅಂತ ಎಸ್ ಟಿ ಸೋಮಶೇಖರ್ ಅವರು ಮಾತನಾಡಿರುವಂಥದ್ದು. ಎಸ್, ನಿನ್ನೆ ಜಿಬಿಎ ಸಭೆ ಮೊದಲ ಸಭೆ ಅಂತಾನೆ ಹೇಳ್ಬೋದು. ಈ ಮೊದಲ ಸಭೆಗೆ ಬಿಜೆಪಿಯ ಬಂಡುಕೋರ ಎಸ್ ಟಿ ಸೋಮಶೇಖರ್ ಅವರು ಆಗಮಿಸಿದ್ರು. ನಂತರ ಹೇಳಿಕೆಯನ್ನ ಕೂಡ ನೀಡಿದ್ರು. ನೋಡಿ, ಸಿಎಂ ಡಿ ಕೆ ಶಿವಕುಮಾರ್ ಏನು ಅವರು ಇನ್ವೈಟ್ ಮಾಡಿದ್ರು, ಸೊ ಹಾಗಾಗಿ ಬಂದೆ, ನಾನು ಬಿಜೆಪಿಯಲ್ಲಿ ಇಲ್ಲ, ಬಿಜೆಪಿ ಬಗ್ಗೆ ನಂಗೆ ಗೊತ್ತಿಲ್ಲ, ಮಲ್ಲೇಶ್ವರಂನಲ್ಲಿ ಕುಳಿತುಕೊಂಡು ಚರ್ಚೆ ಮಾಡಿದ್ರೆ ಆಗಲ್ಲ, ಕ್ಷೇತ್ರದ ಸಮಸ್ಯೆ ಸಾಲ್ವ್ ಆಗಲ್ಲ ಅಂತ ಕೂಡ ಎಸ್ ಟಿ ಸೋಮಶೇಖರ್ ಅವರು ಕಿಡಿಕಾರಿರುವಂತದ್ದು ಬಿಜೆಪಿಯ ವಿರುದ್ಧ. ಎಸ್, ಈ ಕುರಿತಂತೆ ಏನ್ ಮಾತನಾಡಿದ್ದಾರೆ ಎಸ್ ಟಿ ಸೋಮಶೇಖರ್ ನೋಡ್ಕೊಂಡು ಬರೋಣ.
ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮೀಟಿಂಗ್ ಹೋಗಿದ್ದಾರೆ. ಬಂದು ಏನ್ ಪ್ರಾಬ್ಲಮ್ಸ್ ಇದೆ ಅನ್ನೋದು ಚರ್ಚೆ ಮಾಡ್ಬೇಕಲ್ಲ. ಮಲ್ಲೇಶ್ವರದಲ್ಲಿ ಕೂತ್ಕೊಂಡ್ರೆ ಪ್ರಯೋಜನ ಏನಾಗ್ತದೆ? ಬೆಂಗಳೂರು ಪ್ರಾಬ್ಲಮ್ಸ್ ಏನಿದೆ, ರೋಡ್ ಪ್ರಾಬ್ಲಮ್ಸ್ ಏನಿದೆ, ಕುಡಿಯೋ ನೀರ್ ಪ್ರಾಬ್ಲಮ್ಸ್ ಏನಿದೆ, ಅದನ್ನ ಇಲ್ಲಿ ಮುಕ್ತವಾಗಿ ಸಿಎಂ ಇರ್ತಾರೆ, ಉಪಮುಖ್ಯಮಂತ್ರಿ ಇರ್ತಾರೆ, ಚರ್ಚೆ ಮಾಡ್ಬೇಕಪ್ಪ.
ಸರ್, ನಿಮ್ಗೆ ಅಜೆಂಡಾ ತಲುಪಿದ್ಯಾ
ಅದ್ರಲ್ಲಿ ತಲುಪಿದೆ ತಲುಪಿದೆ.
ಸಭೆಯಲ್ಲಿ
ಅಂದ್ರೆ ಬಿಜೆಪಿ ಅವರು ಅಜೆಂಡಾ ಕೊಟ್ಟಿಲ್ಲ, ಅದಕ್ಕೆ ಬರ್ತಿಲ್ಲ ಅಂತ ಹೇಳ್ತಾರೆ.
ಯಾರು ಹೇಳಿದ್ರು? ಅಜೆಂಡಾ ಬಂದಿದೆ, ಎಲ್ಲ ಬಂದಿದೆ, ಅಜೆಂಡಾ ಕಳ್ಸಿದ್ದಾರೆ, ಮೀಟಿಂಗ್ ನೋಟಿಸ್ ಕಳ್ಸಿದ್ದಾರೆ, ಇನ್ನೇನ್ ಕೊಡ್ಬೇಕು?
ಅಲ್ಲ, ಅವ್ರು ಬಂದಿಲ್ಲ ಅಂತ ಹೇಳ್ತಿದ್ದಾರೆ, ಅಂದ್ರೆ ನೀವು ಬಂದಿದೆ ಅಂತ ಹೇಳ್ತಿದ್ದೀರಾ, ಸುಳ್ಳು ಹೇಳ್ತಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಬಂದಿದೆ.
ಸುಳ್ಳು ಹೇಳ್ತಿದ್ದಾರೆ.
ನನ್ ಕೇಳಿ ನನಗೇನು
ನಿಮ್ಮ ಹಳೆ ಸ್ನೇಹಿತರು.
ನಾನು ಯಾರನ್ನು ಟಚ್ ಮಾಡಕ್ ಹೋಗಿಲ್ಲ. ನಮ್ಮ ಕೂದವರೇ ಬಂದಿದ್ದೀವಿ. ನಮ್ದು ಏನ್ ಸಬ್ಜೆಕ್ಟ್ ಇದೆ ಕಾನ್ಸ್ಟಿಟ್ಯೂನ್ಸಿ ಚರ್ಚೆ ಮಾಡ್ತೀವಿ.
ಇವತ್ತೇನಾದ್ರು ಬೇಡಿಕೆ ಇಡ್ತೀರಾ ಸರ್ ನಿಮ್ಮ
ಕಾನ್ಸ್ಟಿಟ್ಯೂನ್ಸಿ ಪ್ರಾಬ್ಲಮ್ಸ್ ಏನಿದೆ ಅದನ್ನ ಮಾತಾಡ್ತೀವಿ ನಾವು. ಇವತ್ತು ಇವತ್ತು ಅವಕಾಶ ಕೊಟ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬೇರೆ ಇಲ್ಲಿ ಮಾತಾಡೋಕ್ಕಾಗ್ತದೆ. ಇವತ್ತು ಅಜೆಂಡಾದಲ್ಲಿ ಮಾತಾಡಿದ್ರೆ ಆಫೀಸರ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅವ್ರ ಗಮನ ಸೆಳೀತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಏನು ಪ್ರಯೋಜನ? ಇಲ್ಲಿ ಮಾತಾಡ್ಬೇಕು, ಇಲ್ಲಿ.
ಸಿಎಂ ಡಿಸಿಎಂ ಜಿಬಿಎ ಸಭೆ ಬೆನ್ನಲ್ಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಸಿಎಂ ಡಿಸಿಎಂ ಜಿಬಿಎ ಸಭೆ ಬೆನ್ನಲ್ಲೇ ಗುಡುಗಿದ್ದಾರೆ ಕಿಡಿಕಾರಿದ್ದ ವಿಪಕ್ಷ ನಾಯಕ ಆರ್ ಅಶೋಕ್. ಬಿಜೆಪಿ ಪಕ್ಷ ಬಂದ್ರೆ ಬೆಂಗಳೂರು ಒಂದಾಗಿರುತ್ತೆ, ಕೆಂಪೇಗೌಡರ ಆಶಯದಂತೆ ಬೆಂಗಳೂರು ಇರುತ್ತೆ, ಪರೋಕ್ಷವಾಗಿ ಜಿಬಿಎ ತೆಗಿತೀವಿ ಅಂತ ಆರ್ ಅಶೋಕ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಕೆಂಪೇಗೌಡರ ಆಶಯದಂತೆ ಪರೋಕ್ಷವಾಗಿ ಜಿಬಿಎಯನ್ನ ತೆಗಿತೀವಿ ಎನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಐದು ಭಾಗ ಮಾಡಿ ಬೆಂಗಳೂರನ್ನ ಕಾಂಗ್ರೆಸ್ ಒಡೆದಿದೆ. ಈ ಹಿಂದೆ ದೆಹಲಿನ ಕೂಡ ಮೂರು ಭಾಗ ಮಾಡಿತ್ತು, ಇವಾಗ ಮತ್ತೆ ದೆಹಲಿನ ಒಂದು ಮಾಡಲಾಗಿದೆ. ಅದೇ ರೀತಿ ಬೆಂಗಳೂರನ್ನ ಕೂಡ ಒಂದೇ ಮಾಡ್ತೀವಿ, ಒಂದೇ ಇರಬೇಕು, ನಮ್ಮ ಸರ್ಕಾರ ಬಂದ್ರೆ ಅದನ್ನ ಮಾಡೇ ಮಾಡ್ತೀವಿ ಅಂತ ಆರ್ ಅಶೋಕ್ ಅವರು ಹೇಳಿಕೆಯನ್ನ ನೀಡಿರುವಂಥದ್ದು. ನಮ್ಮ ಸರ್ಕಾರ ಬಂದ್ರೆ ಬೆಂಗಳೂರನ್ನ ಮತ್ತೆ ಒಂದು ಮಾಡ್ತೀವಿ ಎನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಎಸ್ ನೋಡಿ, ಈ ಸಂಬಂಧ ನಗರದಲ್ಲಿ ಈಗಾಗಲೇ ಮಾತನಾಡಿದ್ದಾರೆ ಆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಕೆಂಪೇಗೌಡ ಕಟ್ಟಿದಂತಹ ನಾಡನ್ನ ಒಂದೇ ಮಾಡ್ತೀವಿ ಅಂದ್ರೆ ಒಂದು ಮಾಡ್ತೀವಿ, ಜಿಬಿಎ ನಾವು ರದ್ದು ಮಾಡ್ತೀವಿ, ಅಧಿಕಾರ ವಿಕೇಂದ್ರೀಕರಣ ಅಂದ್ರೆ ಐದು ಪಾಲಿಕೆ ಮಾಡಿದ ಹಾಗೆ ರಾಜ್ಯವನ್ನ ಭಾಗ ಮಾಡ್ತೀರಾ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಕೇಳಿದ್ರು. ಇನ್ನು ಐದು ಜನ ಸಿಎಂ ಆಗೋಕೆ ನೀವು ಒಪ್ತೀರಾ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಕೇಳಿದ್ರು. ಅದರ ಜೊತೆಗೆ ಬೆಂಗಳೂರನ್ನ ಈ ರೀತಿ ಐದು ಭಾಗ ಮಾಡೋಕೆ ನಾವು ಬಿಡಲ್ಲ, ಹೀಗಾಗಿ ಬೆಂಗಳೂರು ಮೊದಲು ಹೇಗಿತ್ತೋ ಅದೇ ರೀತಿ ಮಾಡೋಕೆ ನಮ್ಮ ಸರ್ಕಾರ ಬಂದ್ರೆ ಚೆನ್ನಾಗಿರುತ್ತೆ ಎನ್ನುವಂತಹ ಒಂದು ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು.